ಜೀವನ ಸಂಗಾತಿ ಅಧ್ಯಾಯ 67. ಅಯ್ಯೋ ಆಂಟಿ, ನನಗೆ ಆ ಆಸೆ ಎಲ್ಲ ಇಲ್ಲ. ನಿಮ್ಮ ಮಗ ನಿಮ್ಮ ಜೊತೆ ಇರಬೇಕು ಅಂತ ನೀವು ಆಸೆ ಪಡ್ತಾ ಇದ್ದೀರಾ ಅಂತ ಅಂದಿದ್ದಕ್ಕೆ ನಂದೊಂದು ಸಣ್ಣ ಸಹಾಯ ಅಷ್ಟೇ ಅಂತ ಹೇಳಿ ಸಮಾಧಾನ ಮಾಡಿದ ಅನಘಾಳ ಮನಸ್ಸಲ್ಲಿ ಆರುಷಿಯನ್ನು ಅಂತ್ಯ ಹೇಗೆ ಮಾಡಬೇಕು ಅನ್ನೋ ಕುತಂತ್ರ ಬುದ್ಧಿ ಓಡ್ತಾನೆ ಇತ್ತು. ಮುಂದೆ ಸಂಜೆ ದೇವರ ದೀಪ ಹಚ್ಚಿದ ಅನನ್ಯ ಅಡುಗೆ ಮನೆಗೆ ಬಂದು ಅಡುಗೆಯನ್ನು ಒಮ್ಮೆ ನೋಡಿದ್ಲು. ಕೆಲಸದವರು ಬಂದು ಮಾಡಿಟ್ಟ ಅಡುಗೆಯೆಲ್ಲ ಹಾಗೆ ಇತ್ತು. ಕಥೆನ ಓದ್ತಾ ಊಟ ಮಾಡೋದನ್ನೇ ಮರ್ತೆ ನಾನು ಅಂತ ಅಂದ್ಕೊಂಡ್ಲು. ಅನ್ನ, ಸಾಂಬಾರ್ ಮತ್ತು ಪಲ್ಯ ಮೂರನ್ನ ಬಿಸಿ ಮಾಡಿ ಇವತ್ತು ರಾತ್ರಿ ಇದನ್ನೇ ಊಟ ಮಾಡಿಕೊಂಡ್ರೆ ಆಗತ್ತೆ ಅಂತ ಅಂದ್ಕೊಂಡು ಸುಮ್ಮನೆ ಕೂತಿದ್ಲು. ಡೋರ್ಬೆಲ್ ಆದ ಸದ್ದಿಗೆ ಬಾಗ್ಲ ಹತ್ರ ಬಂದೋಳು ಗಾಜಿನ ಕಿಂಡಿ ಮೂಲಕ ಯಾರು ಬಂದಿರೋದು ಅಂತ ನೋಡಿದ್ಲು. ಅಲ್ಲಿ ಅಥರ್ವ ನಿಂತಿದ್ದ. ಅವಳ ಹೃದಯದ ಬಡಿತ ಅವಳಿಗೇ ಕೇಳಿಸೋಷ್ಟು ಜೋರಾಗಿ ಹೊಡ್ಕೋತಾ ಇತ್ತು. ಬೆಳಗ್ಗೆ ಅವನು ಹೇಳಿದ ಮಾತಿಗೆ ಅವಳು ಪ್ರತಿಕ್ರಿಯೆ ಕೊಟ್ಟಿರಲಿಲ್ಲ, ಹಾಗೆ ಅದರ ಬಗ್ಗೆ ಯೋಚನೆ ಕೂಡ ಮಾಡಿರಲಿಲ್ಲ. ಈಗ ಅವ್ರಿಗೆ ಹೇಗೆ ಮುಖ ತೋರಿಸೋದು ಅಂತ ಅವಳಿಗೆ ಮುಜುಗರ ಆಗ್ತಾ ಇತ್ತು. ಆದರೂ ಅದನ್ನು ತೋರಿಸದೆ ಧೈರ್ಯ ತಂದ್ಕೊಂಡೋಳು ಡೋರ್ ಓಪನ್ ಮಾಡಿ ಸಣ್ಣ ಮುಗುಳ್ನಗೆ ಕೊಟ್ಲು. ಅವನು ಕೂಡ ಅವಳ ನಗುವಲ್ಲಿ ತನ್ನ ಇಂದಿನ ದಿನದ ಆಫೀಸ್ ಟೆನ್ಷನ್ಗಳನ್ನೆಲ್ಲ ಮರೆತು ನಕ್ಕ. ಅವನ ಮುಖ ನೋಡಿದ್ರೆ ತಿಳಿತಾ ಇತ್ತು ಅವನು ತುಂಬ ಸುಸ್ತಾಗಿದ್ದಾನೆ ಅಂತ. ಅವನ ಕೈನಲ್ಲಿದ್ದ ಲ್ಯಾಪ್ಟಾಪ್ ಬ್ಯಾಗ್ ತಗೊಂಡೋಳು ಫ್ರೆಶಪ್ ಆಗಿ ಬನ್ನಿ ಅಂತ ಹೇಳಿದ್ಲು. ಅವನು ಕೂಡ ಸರಿ ಅಂತ ತನ್ನ ರೂಮಿಗೆ ಹೋದ. ಅವಳ ಆ ಒಂದು ಸಣ್ಣ ನಗುವಿಗೆ ಅವನ ಸುಸ್ತೆಲ್ಲ ಹೋದಂತೆ ಆಗಿತ್ತು ಅಥರ್ವನಿಗೆ. ರೂಮಿಗೆ ಹೋಗಿ ಫ್ರೆಶಪ್ ಆಗೋಕೆ ಬಂದಿದ್ದ. ಅಡುಗೆ ಮನೆಗೆ ಬಂದ ಅನನ್ಯ ಅಥರ್ವ ಬೆಳಗ್ಗೆ ಕಾಫಿ ಮಾಡಿದ್ದನ್ನು ನೋಡ್ಕೊಂಡಿದ್ಲು. ಅದೇ ಥರ ನಿಧಾನವಾಗಿ ಎಲ್ಲವನ್ನ ನೆನಪಿಸ್ಕೊಂಡು ಇಬ್ಬರಿಗೂ ಸೇರಿ ಎರಡು ಲೋಟ ಕಾಫಿ ಮಾಡಿಕೊಂಡು ಅವನ ರೂಮಿಗೆ ಹೋದ್ಲು. ಅಥರ್ವ ಆಗಷ್ಟೇ ಸ್ನಾನ ಮುಗಿಸಿ ಒಂದು ಟವಲ್ ಸುತ್ಕೊಂಡು ತಲೆಯನ್ನು ಮತ್ತೊಂದು ಟವಲ್ನಿಂದ ಒರೆಸ್ಕೊಳ್ತಾ ಕನ್ನಡಿ ಮುಂದೆ ನಿಂತಿದ್ದ. ಕಾಫಿ ತಗೊಂಡು ರೂಮಿಗೆ ಬಂದ ಅನನ್ಯ ಅವನ ಆ ಅವತಾರವನ್ನು ನೋಡಿ ಅವಳ ಹಾರ್ಟ್ ಬೀಟ್ ಒಮ್ಮೆ ಸ್ಕಿಪ್ ಆಯಿತು. ಗರಾ ಬಡಿದವಳಂತೆ ಹಾಗೆ ಅವನನ್ನೇ ನೋಡುತ್ತಾ ನಿಂತ್ಬಿಟ್ಲು. ತಕ್ಷಣವೇ ತನ್ನನ್ನು ತಾನು ಸಾವರಿಸ್ಕೊಂಡೋಳು ಅವನಿಗೆ ಬೆನ್ನು ಹಾಕಿ ಸರ್ ಕಾಫಿ ಅಂತ ನಿಧಾನವಾಗಿ ಹೇಳಿದ್ಲು. Thank you so much Anu ಅಂತ ಹೇಳಿದ ಅಥರ್ವನ ಮಾತಿಗೆ ಕಣ್ಣು ಮುಚ್ಚಿ ಕೈಯಲ್ಲಿದ್ದ ಕಾಫಿ ಟ್ರೇಯನ್ನು ಗಟ್ಟಿಯಾಗಿ ಹಿಡಿದು ನಿಂತಿದ್ಲು ಅನನ್ಯ. ಕಾರಣ ಅಥರ್ವ ಅವಳ ಹಿಂದೆಯೇ ಬಂದು ನಿಂತ್ಕೊಂಡಿದ್ದ. ಅವನ ದೇಹದಿಂದ ಬರ್ತಾ ಇದ್ದ ಬಿಸಿ ನೀರಿನ ಶಾಖ ಅವಳಿಗೆ ತಾಗದೇ ಇರಲಿಲ್ಲ. ಸರ್ ಅಂತ ತೊದಲ್ತಾ ಇದ್ಲು. ಆದರೆ ಮಾತುಗಳು ಗಂಟ್ಲಿಂದ ಹೊರಗಡೆ ಬರಲಿಲ್ಲ. ಅವಳ ಮುಜುಗರವನ್ನು ಅರಿತೋನು ಇನ್ನೂ ಕಾಡಿಸೋದು ಸರಿಯಲ್ಲ ಅಂತ ಕಾಫಿ ಕಪ್ ತಗೊಂಡು thank you ಅಂತ ಮತ್ತೊಮ್ಮೆ ಹೇಳಿ ಬಾಲ್ಕನಿಗೆ ಹೋಗಿ ಕಾಫಿ ಕುಡಿತಾ ಕೂತ್ಕೊಂಡ ಅಥರ್ವ.
ಅವನು ಹೋದ ನಂತರ ಉಫ್ ಅಂತ ಉಸಿರು ಬಿಟ್ಟೋಳು ಮತ್ತೊಂದು ಕಾಫಿ ಕಪ್ ತಗೊಂಡು ಹಾಲಿಗೆ ಬಂದು ಕಾಫಿಯನ್ನು ಕುಡಿತಾ ಕೂತ್ಕೊಂಡ್ಲು ಅನನ್ಯ. ಅಲೋಕ್ ಮತ್ತು ಆರುಷಿ ಇಬ್ಬರು ಮನೆಗೆ ಬರೋವಾಗಲೇ ಹೋಟೆಲ್ ಒಂದರಲ್ಲಿ ಊಟ ಮುಗಿಸ್ಕೊಂಡು ಬಂದಿದ್ದರಿಂದ ಅಡುಗೆ ಮಾಡೋ ಹಾಗಿರಲಿಲ್ಲ. ಇಬ್ಬರು ಫ್ರೆಶ್ ಅಪ್ ಆಗಿ ಬಂದರು. ಬಾಲ್ಕನಿಯಲ್ಲಿ ಅಲೋಕ್ ನಿಂತಿದ್ರೆ ಅವನ ಹಿಂದೆ ಬಂದು ನಿಂತ ಆರುಷಿ, ಅಲೋಕ್ ತುಂಬ thanks ಅಂತ ಹೇಳಿದವಳ ಧ್ವನಿ ದುಃಖದಿಂದ ಕೂಡಿತ್ತು. ಅವಳ ಧ್ವನಿಯಲ್ಲಿದ್ದ ದುಃಖವನ್ನು ಗುರುತಿಸಿದ ಅಲೋಕ್, ಯಾಕೆ ಆರುಷಿ, ಏನಾಯಿತು ಅಂತ ಅವಳ ಹತ್ರ ಬಂದು ಕೇಳ್ದ. ಈ ತಾಳಿಶಾಸ್ತ್ರವನ್ನು ತವರಲ್ಲಿ ಗಂಡನ ಮನೆಯವರು ಬಂದು ಮಾಡಬೇಕಿತ್ತು, ಆದರೆ ನನಗೆ ಮಾಡೋಕ್ಕೆ ಯಾರೂ ಇಲ್ಲ ಅಂತ ಹೇಳ್ತಾ ಇದ್ದವಳ ಕಣ್ಣೀರು ಅವಳ ಕೆನ್ನೆ ಮೇಲೆ ಜಾರ್ತು. ಅವಳನ್ನು ತನ್ನ ಹತ್ರಕ್ಕೆ ಕರ್ಕೊಂಡು ಅವಳ ಕಣ್ಣೀರನ್ನು ಒರೆಸಿ ಎದೆಗೆ ಔಚ್ಕೊಂಡು ಗಟ್ಟಿಯಾಗಿ ತಪ್ಕೊಂಡ ಅಲೋಕ್. ಇದಕ್ಕೆಲ್ಲ ಅಳ್ತಾರಾ? ನಾನು ನಿನ್ನ ಗಂಡ, ನನ್ನ ಕರ್ತವ್ಯವನ್ನು ನಾನು ಮಾಡ್ತಾ ಇದ್ದೀನಿ, ಆದರೆ ನೀನೇ ನಿನ್ನ ಹೆಂಡತಿ ಕರ್ತವ್ಯವನ್ನು ಮಾಡೋಕ್ಕೆ ಸಿದ್ಧಳಿಲ್ಲ ಅಂತ ಅವಳನ್ನು ರೇಗಿಸುವಂತೆ ಮಾತಾಡ್ತಾ ಇದ್ದ. ಈಗ ಅವಳ ಎಮೋಷನ್ಸ್ಗೆ ನಾನು ಪ್ರೋತ್ಸಾಹ ನೀಡಿದ್ರೆ ಮತ್ತಷ್ಟು ದುಃಖ ಪಡ್ತಾಳೆ ಅಂತ ತಿಳಿದ ಅಲೋಕ್ ಅವಳನ್ನು ರೇಗಿಸಿ ಟಾಪಿಕ್ ಡೈವರ್ಟ್ ಮಾಡೋಕೆ ಮುಂದಾಗಿದ್ದ. ಅವನ ಮಾತಿಗೆ ಅಳುತ್ತಲೇ ಸಣ್ಣಗೆ ನಕ್ಕೋಳು ಅವನ ಎದೆ ಮೇಲೆ ಸಣ್ಣದಾಗಿ ಪುಟ್ಟ ಪೆಟ್ಟು ಕೊಡ್ತಾ, ಅಲೋಕ್ ಪ್ಲೀಸ್ ಅಂತ ಗೋಗರಿತ, ನನಗೆ ಸ್ವಲ್ಪ ಸಮಯ ಕೊಡಿ, ನನಗೆ ಈ ದಿಢೀರ್ ಮದುವೆಯನ್ನು ಅರ್ಗಿಸ್ಕೊಳ್ಳೋಕೆ ಸ್ವಲ್ಪ ದಿನ ಸಮಯ ಬೇಕು ಅಂತ ಅಂದ್ಲು. ಅಬ್ಬಾ ಸದ್ಯ ಕೊನೆಗೂ ಈ ಮದುವೆಯನ್ನು ಒಪ್ಕೊಳ್ಳೋ ಮನಸ್ಸು ಮಾಡಿದೆಯಲ್ಲ, ನಂಗೆ ಅಷ್ಟೇ ಸಾಕು ಆರುಷಿ. ನೀನು ನನ್ನಿಂದ ಒಂದು ವಾರ ಒಂದು ವರ್ಷ ಅಲ್ಲ, ಜೀವನ ಪೂರ್ತಿ ದೂರ ಇದ್ದರೂ ಪರವಾಗಿಲ್ಲ, ಆದರೆ ನನ್ನನ್ನು ಬಿಟ್ಟು ಹೋಗ್ತೀನಿ ಅಂತ ಮಾತ್ರ ಹೇಳಬೇಡ. ನನಗೆ ನಿನ್ನ ಸಾಮೀಪ್ಯ, ನಿನ್ನ ಪ್ರೀತಿ ಇಷ್ಟೇ ಬೇಕಾಗಿರೋದು ಅಂತ ಹೇಳ್ತಾ ಇದ್ದವನ ಕಣ್ಣಲ್ಲೂ ಕಂಡು ಕಾಣದಂತೆ ತೆಳು ನೀರಿನ ಪೊರೆ ಆವರಿಸ್ತು. ಗಮನಿಸಿದ ಆರುಷಿ, ಏನಾಯಿತು ಅಲೋಕ್, ಯಾಕೆ ನೀವು ಅಳ್ತಾ ಇದ್ದೀರಾ, ಯಾಕೆ ನೀವು ಎಮೋಷನಲ್ಲಾದ್ರಿ ಅಂತ ಕೇಳಿದ್ಲು. ನಥಿಂಗ್ ಅಂತ ಮತ್ತೆ ಬಾಲ್ಕನಿ ಕಡೆ ತಿರುಗಿ ಆಕಾಶ ದಿಟ್ಟಿಸುತ್ತಾ ನಿಂತ. ಅವಳಿಗೆ ತಿಳಿದಂತೆ ಅವನನ್ನು ಹಿಂದಿನಿಂದ ತಬ್ದೋಳು ಅವನ ಬೆನ್ನಿಗೆ ಮುಖವನ್ನಿಟ್ಟು, ಏನಾಯಿತು ಅಲೋಕ್, ಪ್ಲೀಸ್ ನನ್ನ ಹತ್ರ ಹೇಳ್ಕೋಬಾರ್ದಾ? ನಿಮ್ಮ ಒಂದು ಮಾತಿಗೆ ನಾನು ಆ ದಿನ ನಿಮ್ಮ ಫ್ರೆಂಡ್ಶಿಪ್ ಒಪ್ಪಿ ನನ್ನ ಕಷ್ಟಗಳನ್ನೆಲ್ಲ ಹೇಳ್ಕೊಂಡೆ, ನನ್ನ ನೋವುಗಳನ್ನೆಲ್ಲ ನಿಮ್ಮ ಹತ್ರ ಹಂಚ್ಕೊಂಡೆ. ಆದರೆ ನೀವು ಇವತ್ತು ನನ್ನನ್ನು ಫ್ರೆಂಡ್ ಅಂತಾನೂ ನೋಡದೆ ನನ್ನಿಂದ ನಿಮ್ಮ ದುಃಖವನ್ನು ಮುಚ್ಚಿಡ್ತಾ ಇದ್ದೀರಾ ಅಂತ ಹೇಳಿದ್ಲು. ಅವಳು ತಬ್ಬಿದ್ರಿಂದ ಅವನ ಮನಸ್ಸಿಗೆ ಒಂದು ರೀತಿ ಖುಷಿಯಾಗಿತ್ತು, ನೆಮ್ಮದಿ ಸಿಕ್ಕಿತ್ತು. ಅವಳ ಕೈಗಳು ಅವನ ಹೊಟ್ಟೆಯನ್ನು ಸುತ್ತಿದ್ವು. ಆ ಕೈಗಳ ಮೇಲೆ ತನ್ನ ಕೈಗಳನ್ನು ಮೃದುವಾಗಿ ಸವರ್ತಾ, ಹಾಗೇನಿಲ್ಲ ಆರುಷಿ, ಹೀಗೆ ಹಳೇದೇನೋ ನೆನಪಾಯಿತು. ಚಿಕ್ಕಂದಿನಿಂದಲೂ ಹಾಸ್ಟೆಲ್, ಬೋರ್ಡಿಂಗ್ ಸ್ಕೂಲ್ನಲ್ಲಿ ಓದ್ತಾ ಇದ್ದ ನನಗೆ ಅಬ್ರಾಡ್ನಲ್ಲಿ ಓದನ್ನು ಮುಗಿಸ್ಕೊಂಡು ಬಂದಾಗ ಕಂಪನಿಯ ಜವಾಬ್ದಾರಿಯನ್ನು ಕೊಟ್ಟರು. ಇಷ್ಟಾದರೂ ನನಗೆ ಇಡೀ ಪ್ರೀತಿಯನ್ನು ಕೊಡೋರು ಯಾರೂ ಇಲ್ಲ ಅಂತ ನೆನಪು ಮಾಡಿಕೊಂಡ್ರೇ ಬೇಸರ ಆಗತ್ತೆ. ಅಜ್ಜಿ ತಾತ ನನಗೆ ಸಾಕಷ್ಟು ಪ್ರೀತಿಯನ್ನು ನೀಡಿದ್ರೂ ಕೂಡ ಅಪ್ಪ ಅಮ್ಮ ಕೊಡೋ ಪ್ರೀತಿಗೆ ಸಮ ಇಲ್ಲ ಅಲ್ವಾ? ಹಾಗೆ ನನಗೂ ಕೂಡ ಅಜ್ಜ ಅಜ್ಜಿ ಪ್ರೀತಿನೇ ಬೇರೆ, ಅಪ್ಪ ಅಮ್ಮನ ಪ್ರೀತಿಯೇ ಬೇರೆ. ನನ್ನ ತಾಯಿ ಮಾತುಗಳಿಗೆ ಸಿಕ್ಕಿಬಿದ್ದ ನನ್ನಪ್ಪ ಕೂಡ ಅಷ್ಟಾಗಿ ನನ್ನ ಜೊತೆ ಒಡನಾಡಿಲ್ಲ. ಇದನ್ನೆಲ್ಲ ನೆನೆಸ್ಕೊಂಡಾಗ ಮನಸ್ಸಿಗೆ ತುಂಬಾ ನೋವಾಗತ್ತೆ. ಇದೆಲ್ಲದರ ನಡುವೆ ನೀನು ನನ್ನ ಜೀವನಕ್ಕೆ ಸದ್ದಿಲ್ಲದೆ ಬಂದೆ. ಅರಿತೋ ಅರಿಯದೆಯೋ ನಾನು ನಿನ್ನನ್ನು ಮನಸಾರೆ ಪ್ರೀತಿ ಮಾಡಿದೆ. ಆದರೆ ಹೇಳ್ಕೊಳ್ಳೋ ಸಮಯಕ್ಕೆ ಮದುವೆ ಆಗೋಯ್ತು. ಆದರೆ ವಿಚಿತ್ರ ನೋಡು ಹೇಗಿದೆ, ಎಲ್ಲರೂ ತಮ್ಮ ಪ್ರೀತಿ ನಿವೇದನೆ ಮಾಡಿ ಒಪ್ಕೊಂಡ ನಂತರ ಡೇಟ್ ಅನ್ನೋ ನೆಪದಲ್ಲಿ ಸುತ್ತಾಡಿ ಪರಸ್ಪರ ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡ ನಂತರ ಮದುವೆಯಾಗ್ತಾರೆ. ಆದರೆ ನಾನು ಮಾತ್ರ ನಿನ್ನ ಒಪ್ಪಿಗೆನೂ ಕೇಳದೆ, ನಾನು ನಿನಗೆ ಇಷ್ಟ ಇದೀನಾ ಅಂತ ಕೂಡ ಕೇಳೋಕ್ಕಾಗದೆ ನಿನ್ನನ್ನು ಮದುವೆ ಆಗಿಬಿಟ್ಟೆ. ಈಗ ನನ್ನ ಒತ್ತಾಯಕ್ಕೆ ಇಷ್ಟ ಇಲ್ಲದೇ ಇದ್ದರೂ ಅನುಸರಿಸ್ಕೊಂಡು ಹೋಗೋ ಹಾಗಿದೆ ನಿನ್ನ ಪರಿಸ್ಥಿತಿ. ಅದಕ್ಕೆ ಬೇಜಾರಾಯಿತು. ನನಗೆ ಬೇಕಾದ ಪ್ರೀತಿಯನ್ನು ಕೂಡ ನಾನು ಬಲವಂತದಿಂದ ಪಡ್ಕೊಳ್ಳೋ ಹಣೆ ಬರ ನಂದು ಅಂತ ಬೇಸರಗೊಂಡವನ ಕಣ್ಣೀರು ಅವಳ ಕೈ ಮೇಲೆ ಬಿತ್ತು. ಆರುಷಿಗೆ ಜೋರಾಗಿ ಕಿರ್ಚಿ ನಾನು ನಿಮ್ಮನ್ನು ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳಬೇಕು ಅಂತ ಅನಿಸಿದ್ರು ಸದ್ಯಕ್ಕೆ ಅವಳ ಬಾಯಿಂದ ಮಾತುಗಳು ಹೊರಗಡೆ ಬರಲಿಲ್ಲ. ಅದು ಯಾಕೆ ಅಂತ ಸ್ವತಃ ಅವಳಿಗೂ ತಿಳಿಲಿಲ್ಲ. ಅವನನ್ನು ತನ್ನ ಕಡೆ ತಿರುಗಿಸ್ಕೊಂಡು ಅವನ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ತನ್ನ ಎರಡೂ ಹೆಬ್ಬೆರಳಿನಿಂದ ಅವನ ಕಣ್ಣೀರನ್ನು ಒರೆಸಿ ಹಣೆಗೆ ಮುತ್ತಿಟ್ಲು. ಅವಳ ಕೈಯನ್ನು ಮೃದುವಾಗಿಯೇ ಸರಿಸಿದ ಅಲೋಕ್, ಪ್ಲೀಸ್ ಆರುಷಿ, ನನಗೆ ಈ ಸಿಂಪತಿಯೆಲ್ಲ ತೋರಿಸೋದು ಇಷ್ಟ ಆಗೋದಿಲ್ಲ ಅಂತ ಹೇಳಿ ಹೋಗ್ತಾ ಇದ್ದವನ ಕೈಯನ್ನು ಗಟ್ಟಿಯಾಗಿ ಹಿಡ್ಕೊಂಡ್ಲು ಆರುಷಿ. ಆಫೀಸಿಂದ ಮನೆಗೆ ಬರೋವಾಗ ನೀವೇ ಹೇಳಿದ್ರಿ ಅಲ್ವಾ ಬೆಳಗ್ಗೆ ನಾನು ಕೊಟ್ಟಿದ್ದನ್ನು ಕೊಡು ಅಂತ, ಅದಕ್ಕೆ ವಾಪಸ್ ಕೊಡೋಣ ಅಂತ ಮನಸ್ಸು ಮಾಡಿದೆ ಅಂತ ಇವಳು ಸಹ ಟಾಪಿಕ್ ಡೈವರ್ಟ್ ಮಾಡಿದ್ಲು. ತಕ್ಷಣಕ್ಕೆ ಅವನ ನೋವನ್ನೆಲ್ಲ ಮರೆತ ಅಲೋಕ್ ಅವಳ ಮುಂದೆ ಬಂದು ನಿಂತ್ಕೊಂಡ. ಚಿಕ್ಕ ಮಕ್ಕಳು ಯಾವುದೋ ವಸ್ತುವನ್ನು ಆಸೆಗಣ್ಣಿಂದ ನನಗೆ ಅದು ಬೇಕು ಅನ್ನೋ ಥರ ನೋಡ್ತಾ ಇರೋ ಹಾಗೆ ಅವನು ಅವಳನ್ನು ನೋಡ್ತಾ ಇದ್ದ. ಅವನ ಆ ನೋಟಕ್ಕೆ ಮನಸ್ಸು ನೂರರ ಗಡಿ ದಾಟ್ತಾ ಇತ್ತು ಆರುಷಿಗೆ. ಮೈ ಬಿಸಿ ಏರ್ತಾ ಇತ್ತು. ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಂಡು ನಿಧಾನವಾಗಿ ಅವನ ಹತ್ರ ಸರಿದು ಅವನ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಕಣ್ಣಲ್ಲಿ ಕಣ್ಣಿಟ್ಟು ಒಂದೇ ಕೊಡೋದು ಅಂತ ಹೇಳಿ ಕಾಲಿನ ಹೆಬ್ಬೆರಳುಗಳನ್ನು ಎತ್ತಿ ಅವನ ಎತ್ತರಕ್ಕೆ ಬಂದು ಅವನ ಅಧರಗಳಿಗೆ ಮುತ್ತಿಟ್ಲು.
ಅಲೋಕ್ ಇದನ್ನು ಊಹಿಸಿರಲೂ ಇಲ್ಲ. ಇಬ್ಬರ ಮೈಯಲ್ಲೂ ಒಮ್ಮೆ ಕರೆಂಟ್ ಪಾಸಾದ ಅನುಭವ. ಅವಳ ಸೊಂಟವನ್ನು ತನ್ನತ್ತ ಎಳ್ಕೊಂಡೋನು ಆ ಮುತ್ತನ್ನು ದೀರ್ಘವಾಗಿಸ್ದ. ನಿಮಿಷಗಳವರೆಗೂ ಇಬ್ಬರೂ ಮುತ್ತಿನ ಲೋಕದಲ್ಲಿ ಮುಳುಗಿದ್ರು. ಉಸಿರಾಡೋಕೆ ಕಷ್ಟ ಆದಾಗ ಅವಳು ಕೊಸರಾಡಿದ್ಲು. ನಿಧಾನವಾಗಿ ಅವಳ ಅಧರಗಳಿಗೆ ಮುಕ್ತಿ ಕೊಟ್ಟವನು ಹಣೆಗೆ ಹಣೆ ತಾಕಿಸಿ ನೊಸಲಿಗೆ ಮುತ್ತಿಟ್ಟು, ತುಂಬ thanks Arushi, ನನ್ನ ಎಲ್ಲ ಸ್ಟ್ರೆಸ್ ಹಾಗೂ ಎಲ್ಲ ನೋವುಗಳು ಈ ಒಂದು ಮುತ್ತಿನಿಂದ ಅರ್ಧದಷ್ಟು ಕಡಿಮೆ ಆಯಿತು ಅಂತ ಹೇಳಿ ಅವಳನ್ನು ಗಟ್ಟಿಯಾಗಿ ತಪ್ಕೊಂಡ. ಅವಳಿಗೂ ಅಲೋಕ್ನ ಮುಖವನ್ನು ನೋಡೋಕೆ ಮುಜುಗರ ಆಗ್ತಾ ಇದ್ದಿದ್ರಿಂದ ಅವನ ಎದೆಗೂಡಲ್ಲಿಯೇ ಮುಖವನ್ನು ಹುದುಗಿಸಿದ್ಲು. ನಂತರ ಅವನಿಂದ ಬಿಡಿಸ್ಕೊಂಡು ಬೆಡ್ ಮೇಲೆ ಮಲಗಿ ಮುಖದ ತುಂಬ ಬೆಡ್ಶೀಟ್ ಹೊತ್ಕೊಂಡ್ಲು. ಅವಳ ನಡೆಗೆ ನಕ್ಕ ಅಲೋಕ್ ಅವಳ ಹತ್ರನೇ ಹೋಗಿ ಬೆಡ್ ಮೇಲೆ ಮಲಗ್ದೋನು ಬೆಡ್ಶೀಟ್ ಮೇಲಿಂದಲೇ ಅವಳನ್ನು ತಬ್ಬಿ ನೆಮ್ಮದಿಯ ನಿದಿರೆಗೆ ಜಾರ್ದ. ಕಾಫಿ ಕುಡಿದ ನಂತರ ಅಥರ್ವ ಕೆಳಗಡೆ ಹಾಲಿಗೆ ಬಂದ. ಅನು, ಊಟ ರೆಡಿನಾ ಅಥವಾ ಏನಾದರೂ ಮಾಡಬೇಕಾ ಅಂತ ಕೇಳ್ದ. ಸರ್, ಅಡುಗೆಯವರು ಬಂದು ಮಾಡಿಟ್ಟಿದ್ದಾರೆ, ಆದರೆ ನಾನು ಮಧ್ಯಾಹ್ನ ಊಟ ಮಾಡಲಿಲ್ಲ, ಅದೇ ಇದೆ ಈಗ ಪಲ್ಯ ಮತ್ತು ಸಾಂಬಾರನ್ನು ಬಿಸಿ ಮಾಡ್ತೀನಿ ಅಂತ ಅಡುಗೆ ಮನೆಗೆ ಹೋದ್ಲು. ಅವಳ ಹಿಂದೆಯೇ ಅಥರ್ವ ಕೂಡ ಹೋದ. ಒಂದು ಕಡೆ ಪಲ್ಯ ಬಿಸಿ ಇಟ್ಲು, ಮತ್ತೊಂದು ಸ್ಟವ್ ಮೇಲೆ ಸಾಂಬಾರನ್ನು ಬಿಸಿಗಿಟ್ಟೋಳು ಅನ್ನವನ್ನು ಸ್ವಲ್ಪ ಪುಡಿ ಮಾಡಿ ಓವನ್ನಲ್ಲಿ ಇಟ್ಟು ಟೈಮರ್ ಸೆಟ್ ಮಾಡಿ ಪುನಃ ಗ್ಯಾಸ್ ಹತ್ರ ಬಂದು ನಿಂತಿದ್ಲು. ಅವಳ ಹಿಂದೆ ಬಂದು ನಿಂತ ಅಥರ್ವ ಅವಳನ್ನು ಹಿಂದಿನಿಂದ ತಬ್ಬಿ ಭುಜದ ಮೇಲೆ ಗದ್ದ ಊರ್ದ. ಅವನ ಆ ನಡೆಯನ್ನು ನಿರೀಕ್ಷಿಸದೇ ಇದ್ದೋಳು ಒಂದು ಕ್ಷಣ ಬೆಚ್ಚಿದ್ಲು. ನಾನೇ ಅನು, ಯಾಕೆ ಹೆದರ್ತೀಯ? ನಾನು ನಿನ್ನ ಹತ್ರ ಬರೋದು ನಿಂಗೆ ಇಷ್ಟ ಇಲ್ವಾ ಅಂತ ಮುದ್ದಾಗಿ ಕೇಳಿದವನ ಮಾತಿಗೆ ಇಲ್ಲ ಅನ್ನೋಕೆ ಹೇಗೆ ಸಾಧ್ಯ? ಹಾಗೇನಿಲ್ಲ, ತಕ್ಷಣಕ್ಕೆ ನೀವು ಹೀಗೆ ಬಂದು ಹಿಡ್ಕೊಂಡ್ರಿ ಅಲ್ವಾ, ಹಾಗಾಗಿ ಸ್ವಲ್ಪ ಭಯಪಟ್ಟೆ ಅಂತ ಹೇಳಿದ್ಲು. ಅದು ಸರಿ, ಮಧ್ಯಾಹ್ನ ನೀನು ಯಾಕೆ ಊಟ ಮಾಡಲಿಲ್ಲ ಅಂತ ಕೇಳ್ದ. ಅದು ನಿಮ್ಮ ಕಬೋರ್ಡಲ್ಲಿದ್ದ ಯಾವುದೋ ಬುಕ್ಕನ್ನು ಓದ್ತಾ ಕೂತ್ಕೊಂಡಿದ್ದೆ, ಸಮಯ ಸರ್ದಿದ್ದೆ ತಿಳಿಲಿಲ್ಲ. ಸಮಯ ನೋಡಿದ್ರೆ ಸಂಜೆ ಅದಾಗಲೇ 6 ಗಂಟೆ ಆಗಿತ್ತು. ಇಷ್ಟು ಹೊತ್ತಲ್ಲಿ ಊಟ ಮಾಡೋದು ಸರಿಯಲ್ಲ ಅಂತ ಅನಿಸಿ ದೇವರ ದೀಪ ಹಚ್ಚಿ ಹಾಗೆ ಕೂತ್ಕೊಂಡಿದ್ದೆ, ಅಷ್ಟರಲ್ಲಿ ನೀವು ಬಂದ್ರಿ ಅಂತ ಹೇಳಿದ್ಲು. ಮಾತು ಮುಂದುವರಿಸಿದ ಅನನ್ಯ, ಸಾರಿ ಅಥರ್ವ ಸರ್, ನಾನು ನಿಮಗೆ ಬೆಳಗ್ಗೆ ಆ ರೀತಿಯೆಲ್ಲ ಹೇಳಬಾರ್ದಿತ್ತು, ತಪ್ಪು ನಂದು ಕೂಡ ಇದೆ. ಮೊದಲಿಂದ ನನಗೆ ಯಾವುದೇ ಕೆಲಸ ಮಾಡಿ ಅಭ್ಯಾಸ ಇರಲಿಲ್ಲ. ನನಗೆ ಸ್ವಲ್ಪ ಸಮಯ ಕೊಡಿ, ನಾನು ನಿಧಾನವಾಗಿ ಕೆಲಸಗಳನ್ನು ಕಲ್ತ್ಕೋತೀನಿ. ಹಾಗೆ ಅಡುಗೆ ಮಾಡ್ತಾರಲ್ಲ ಆಂಟಿ, ಅವ್ರ ಹತ್ರ ಅಡುಗೆಯನ್ನು ಕೂಡ ಕಲ್ತ್ಕೋತೀನಿ. ಅವರು ಸಹ ನನಗೆ ಅಡುಗೆಯನ್ನು ಕಲಿಸಿಕೊಡೋದಕ್ಕೆ ಒಪ್ಕೊಂಡಿದ್ದಾರೆ, ಆದರೆ ಅವರಿಗೆ ಎಕ್ಸ್ಟ್ರಾ ದುಡ್ಡನ್ನು ಕೊಡೋಕ್ಕಾಗತ್ತಾ ಅಂತ ಹಿಂಜರಿಕೆಯಲ್ಲೇ ಕೇಳಿದ್ಲು.
ಯಾಕಂದರೆ ಅವಳು ಈಗ ಅವನ ಮನೆಯಲ್ಲಿ ಇರೋದೇ ಉಚಿತವಾಗಿ. ಹಾಗಾಗಿ ಅವನಿಗೆ ಮತ್ತಷ್ಟು ದುಡ್ಡಿನ ಹೊರೆ ಹೊರಿಸೋದು ಅವಳಿಗ್ಯಾಕೋ ಸರಿ ಕಾಣ್ತಿರ್ಲಿಲ್ಲ. ಅದು ಅಲ್ಲದೆ ಅವಳಿಗೆ ಬೇಕಾಗಿದ್ದ ಬಟ್ಟೆಗಳು ಕೂಡ ಹಾಗೆ ಅವಳ ಥಿಂಗ್ಸ್ಗಳನ್ನೆಲ್ಲ ಅವನೇ ಖರ್ಚು ಮಾಡಿ ಕೊಡಿಸಿದ್ರಿಂದ ಅವಳಿಗೆ ಈ ಮಾತುಗಳನ್ನು ಕೇಳುವಾಗ ಹಿಂಜರಿಕೆ ಉಂಟಾಗಿತ್ತು. ಆದರೂ ತಾನು ಅಡುಗೆ ಕಲೀಲೇಬೇಕು ಅನ್ನೋ ಕಾರಣಕ್ಕೆ ಧೈರ್ಯ ಮಾಡಿ ಕೇಳ್ಕೊಂಡಿದ್ಲು. ಅವಳ ಮಾತಿಗೆ ನಕ್ಕವನು, ಅನನ್ಯ ಕೂಡ ಮನೆ ಕೆಲಸ ಕಲಿತು ಅಡುಗೆಯನ್ನು ಕಲ್ತ್ಕೋತೀನಿ ಅಂತ ಹೇಳಿದ್ದೇ ಅವನಿಗೆ ಹಾಲು ಕುಡ್ದಷ್ಟು ಸಂತೋಷವಾಗಿತ್ತು. ಯಾಕಂದರೆ ತನ್ನ ಅಮ್ಮ ಊರಿಂದ ಬರೋ ಅಷ್ಟರಲ್ಲಿ ಇವಳನ್ನು ಪರ್ಫೆಕ್ಟ್ ಸೊಸೆ ಮಾಡಬೇಕು ಅಂತ ಪಣ ತೊಟ್ಟಿದ್ದ. ಆಫೀಸ್ ಕೆಲಸದ ಜೊತೆಗೆ ಮನೆ ಕೆಲಸಗಳನ್ನು ಕೂಡ ಕಲಿತು ತನ್ನ ಅಮ್ಮನಿಗೆ ಸಾಧ್ಯ ಆದಷ್ಟು ಸಹಾಯ ಮಾಡಿ ಎರಡನ್ನು ನಿಭಾಯಿಸ್ಕೊಂಡು ಹೋಗುವಂತಹ ಸಾಮರ್ಥ್ಯ ಹೊಂದಬೇಕು ಅಂತ ಅವನು ಕೂಡ ಯೋಚನೆ ಮಾಡಿದ್ದ. ಅವನ ಊಹೆಯಂತೆ ಅವಳು ಕಲಿಯೋಕೆ ಒಪ್ಪಿದ್ದು ಕೂಡ ಅವನಿಗೆ ಖುಷಿಯಾಗಿತ್ತು. ಅವಳ ಕೊರಳಿಗೆ ಪುಟ್ಟ ಮುತ್ತಿಟ್ಟ. ಕಂಪಿಸಿದ್ಲು ಅನನ್ಯ. ಇದನ್ನೆಲ್ಲ ಕೇಳಬೇಕಾನು? ನೀನು ಕೆಲಸ ಕಲ್ತ್ಕೋತೀನಿ ಅಂತ ಅಂದಿದ್ರಿಂದ ನನಗೂ ಖುಷಿನೇ. ಹಾಗಂತ ಎಲ್ಲವನ್ನ ಮೈ ಮೇಲೆ ಹಾಕ್ಕೊಂಡು ಮಾಡಬೇಡ. ಎಲ್ಲ ಕೆಲಸಗಳನ್ನು ಕಲ್ತಿರಬೇಕು, ಕಲಿತು ಮರ್ತಿರಬೇಕು. ಸಮಯಕ್ಕೆ ಸಂದರ್ಭಕ್ಕೆ ತಕ್ಕಂತೆ ಕೆಲಸಗಳು ಉಪಯೋಗಕ್ಕೆ ಬರುತ್ತೆ ಅಂತ ಹೇಳ್ದ. ತುಂಬ thanks sir ಅಂತ ಹೇಳಿದ್ಲು. ನೋಡು, ಈ ಸರ್ ಅನ್ನೋ ಪದ ಎಲ್ಲ ಬೇಡ, ಅಥರ್ವ ಅಂತ ಕರಿ, ಅಷ್ಟೇ ಸಾಕು ಅಂತ ಹೇಳ್ದ. ಸರಿ ಸರ್, ಸಾರಿ ಅಥರ್ವ ಅಂತ ಹೇಳಿದಾಗ ಅವಳ ಕೆನ್ನೆಗೆ ಗಾಢವಾಗಿ ಮುತ್ತಿಟ್ಟ. ಅವಳ ಮುಖ ಕೆಂಪಾಯಿತು. ಅಷ್ಟರಲ್ಲಿ ಅಡುಗೆ ಕೂಡ ಬಿಸಿ ಆಗಿದ್ರಿಂದ ಇಬ್ಬರು ಊಟ ಮುಗಿಸಿ ತಮ್ಮ ತಮ್ಮ ರೂಮಿಗೆ ಮಲ್ಗೋಕೆ ಹೋದರು. ಹಾಗಾದರೆ ಆರುಷಿ ಅಲೋಕ್ನ ಪ್ರೀತಿಯನ್ನು ಯಾವಾಗ ಒಪ್ಕೋತಾಳೆ?